ಒಮ್ಮೆ ಅರ್ಜುನ ತೀರ್ಥಯಾತ್ರೆಯಲ್ಲಿದ್ದಾಗ ರಾಮನು ವಾನರರ ಸಹಾಯದಿಂದ ನಿರ್ಮಿಸಿದ ರಾಮಸೇತುವನ್ನು ನೋಡುತ್ತಾನೆ. ಆಗ ಅರ್ಜುನನು, ನಾನು ನನ್ನ ಬಾಣಗಳಿಂದ ಇದಕ್ಕಿಂತ ಹೆಚ್ಚು ಬಲಿಷ್ಠ ಸೇತುವೆಯನ್ನು ನಿರ್ಮಿಸಬಲ್ಲೆ ಎಂದು ಗರ್ವದಿಂದ ಅಂದುಕೊಳ್ಳುತ್ತಾನೆ. ಆಗ ಅಲ್ಲಿಯೇ ಒಂದು ಮರದ ಮೇಲೆ ವೃದ್ಧ ರೂಪದಲ್ಲಿದ್ದ ವಾನರ ಹನುಮಂತನು ಈ ಮಾತುಗಳನ್ನು ಕೇಳಿ ಅರ್ಜುನನ ಅಹಂಕಾರವನ್ನು ಅಡಗಿಸಲು ಬಯಸುತ್ತಾನೆ. ನಂತರ ಹನುಮಂತನು ಅರ್ಜುನನನ್ನು ನೋಡಿ, ಓ ವೀರನೇ, ನೀನು ಬಾಣಗಳಿಂದ ಸೇತುವೆಯನ್ನು ಕಟ್ಟಿದರೆ ಅದು ನನ್ನ ಒಂದು ಕಾಲಿನ ಭಾರವನ್ನು ಸಹ ತಡೆಯುವುದಿಲ್ಲ ಎಂದು ಹೇಳುತ್ತಾನೆ. ಆಗ ಕೋಪಗೊಂಡ ಅರ್ಜುನನು ತನ್ನೆಲ್ಲ ಶಕ್ತಿಯನ್ನು ಬಳಸಿ ಒಂದು ಬಾಣದ ಸೇತುವೆಯನ್ನು ನಿರ್ಮಿಸುತ್ತಾನೆ. ಆಗ ಹನುಮಂತನು ಆ ಬಾಣದ ಸೇತುವೆ ಮೇಲೆ ಕಾಲಿಟ್ಟ ತಕ್ಷಣ ಆ ಸೇತುವೆ ಮುರಿದು ಹೋಗುತ್ತದೆ. ಇದರಿಂದ ಅರ್ಜುನನಿಗೆ ಅವಮಾನವಾಗುತ್ತದೆ. ಇದಕ್ಕಾಗಿ ಅರ್ಜುನ ಅಗ್ನಿಪ್ರವೇಶಕ್ಕೆ ಸಿದ್ಧನಾಗುತ್ತಾನೆ. ಇದನ್ನೆಲ್ಲ ನೋಡಿದ ಕೃಷ್ಣನು ಬ್ರಾಹ್ಮಣನ ವೇಷದಲ್ಲಿ ಅಲ್ಲಿಗೆ ಬಂದು ಹನುಮಂತನಿಗೆ ಅವನ ನಿಜ ರೂಪವನ್ನು ಮತ್ತು ಅರ್ಜುನನಿಗೆ ಅವನ ಕರ್ತವ್ಯವನ್ನು ನೆನಪಿಸುತ್ತಾನೆ. ಇದರಿಂದ ಅರ್ಜುನನ ಅಹಂಕಾರ ನಶಿಸುತ್ತದೆ. ಹಾಗೂ ಕೃಷ್ಣನ ಮಾತನ್ನು ಕೇಳಿದ ಹನುಮಂತನು ಅರ್ಜುನನನ್ನು ಕ್ಷಮಿಸಿ, ಅರ್ಜುನ, ಮುಂಬರುವ ಕುರುಕ್ಷೇತ್ರ ಯುದ್ಧದಲ್ಲಿ ನಾನು ನಿನ್ನ ರಥದ ಧ್ವಜದಲ್ಲಿರುತ್ತೇನೆ, ನಾನು ಯಾವಾಗಲೂ ನಿನಗೆ ರಕ್ಷೆಯಾಗಿ ಇರುತ್ತೇನೆ ಎಂದು ಹೇಳಿ ವರವನ್ನು ನೀಡುತ್ತಾನೆ. ಅಂದಿನಿಂದ ಅರ್ಜುನನಿಗೆ ಹನುಮಂತನು ಬೆಂಬಲವಾಗಿ ನಿಲ್ಲುತ್ತಾನೆ. ಹೀಗೆ ಅರ್ಜುನ ಹಾಗೂ ಹನುಮಂತನ ನಡುವೆ ನಡೆದ ಒಂದು ಸಣ್ಣ ಘಟನೆಯು ಅವರಿಬ್ಬರ ನಡುವೆ ಶಾಶ್ವತ ಬಂಧವನ್ನು ಬೆಸೆಯುತ್ತದೆ.